ನನಗೆ ಜಾಬ್ ಕೊಡಿಸ್ತೀನಿ ಅಂತ ಹೇಳಿದ್ರು, ಕೊಡಿಸ್ಲಿಲ್ಲ ಅಂತ ಹೇಳಿ. ಬಟ್ ಏನಾಗಿದೆ ಅಂದ್ರೆ, ಆ ಪ್ರಕರಣದಲ್ಲಿ ನಮಗೆ ಬೇರೆ ಬೇರೆ ರೀತಿ ಮಾಹಿತಿಗಳು ಬರ್ತಾ ಇದ್ದಾವೆ. ಅವನು ಗ್ಯಾಂಬ್ಲಿಂಗ್ ಅಲ್ಲಿದ್ದ, ಸಾಲ ಮಾಡ್ಕೊಂಡಿರೋದಂತೂ ನಿಜ ಇದೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಆದ್ರೆ ಯಾವ ಕಾರಣಕ್ಕೆ ಮಾಡಿದ್ದ ಅನ್ನೋದು ತುಂಬಾ ಮುಖ್ಯವಾಗುತ್ತೆ.
ಅಲ್ಲ, ಇನ್ನೂ ಸಾಲ ಕೊಟ್ಟಿಲ್ಲ.
ಇಲ್ಲ, ಇವನು ಕೂಡ ಈ ಸಾಮಾಜಿಕ ಪಿಡುಗುಗಳಿಗೆ ಬಲಿಯಾಗಿದ್ದ. ಸೊ ಆ ವಿಚಾರದಲ್ಲಿ ನಾವು ನಮ್ಮ ತನಿಖೆಯನ್ನ ಕೈಗೊಳ್ತಾ ಇದ್ದೀವಿ. ಯಾರ್ದಾದ್ರೂ ಪಾತ್ರ ಅದರಲ್ಲಿ ಡೈರೆಕ್ಟ್ ಆಗಿ ಕಂಡು ಬಂದ್ರೆ ಮತ್ತೆ ಇದು ಮಾಡ್ತೀವಿ.
ಡೆತ್ ನೋಟ್ ಏನು ಬರ್ದಿಲ್ಲ.
ಆ ಡೆತ್ ನೋಟ್ ಬರ್ದಿದ್ದಾನೆ, ನಮಗೆ ಸಿಕ್ಕಿದೆ. ಮೂರು ಜನರ ಮೇಲೆ ಬರ್ದಿದ್ದಾನೆ. ಈಗ ಸಾಲ ವಾಪಸ್ ಕೊಟ್ಟಿಲ್ಲ ಅಂದ್ರೆ ಈ ತರ ಸೂಸೈಡ್ ಮಾಡ್ಕೊಳ್ಳೋದು ಕೂಡ ತಪ್ಪು. ಯಾಕಂದ್ರೆ ಕಾನೂನು ಪ್ರಕಾರ ಹಲವಾರು ದಾರಿಗಳಿದಾವೆ. ಅವನು ಕೋರ್ಟಿಗೆ ಹೋಗ್ಬೋದಾಗಿತ್ತು ವಾಪಸ್ ತಗೊಳ್ಳಿಕ್ಕೆ. ಆಮೇಲೆ ಯಾರಾದ್ರೂ ಅವನಿಗೆ ಜಾಬ್ ಕೊಡಿಸ್ತೀವಿ ಅಂತ ಹೇಳಿ ಮೋಸ ಮಾಡಿದ್ರೆ both civil and criminal case ಹಾಕ್ಬೋದಾಗಿತ್ತು. ಇದನ್ನ ಬಿಟ್ಟು ಈ ರೀತಿ ಯುವಕರು ಪ್ರಾಣ ಕಳೆದುಕೊಳ್ಳೋದು ತುಂಬಾ ದುರದೃಷ್ಟಕರ. ಸೊಸೈಟಿಯಲ್ಲಿ ಹಲವಾರು ಸಂಸ್ಥೆಗಳಿದಾವೆ. ಈ ರೀತಿ ಏನಾದ್ರೂ ತೊಂದರೆ ಆದಾಗ ಸಹಾಯ ಮಾಡ್ಲಿಕ್ಕೆ, ಅವ್ರಿಗೆ ಕೌನ್ಸಿಲ್ ಮಾಡ್ಲಿಕ್ಕೆ, ಮಾನಸಿಕ ವೇದನೆಯಿಂದ ಏನಾದ್ರು ನರಳ್ತಾ ಇದ್ರೆ ಅದಕ್ಕೂ ಕೂಡ ಕೌನ್ಸಿಲಿಂಗ್ ಮಾಡ್ಲಿಕ್ಕೆ ಹಲವಾರು ಸಂಘ ಸಂಸ್ಥೆಗಳು ರೆಡಿ ಇದಾವೆ. ಮತ್ತೆ ಸರ್ಕಾರಿ ಆಸ್ಪತ್ರೆಗಳಂತೂ ಇದ್ದೇ ಇದಾವೆ. ಅದೆಲ್ಲವನ್ನ ಬಿಟ್ಟು ಈ ರೀತಿ ಸುಸೈಡ್ ಮಾಡ್ಕೊಳ್ಳೋದು ತಪ್ಪು.